ಕೊನೆಗೂ ಮಾಜಿ ಸಿಎಂ dv sadananda gowda ಸುದ್ದಿಗೋಷ್ಠಿಗೆ ಟೈಮ್ ಫಿಕ್ಸ್ ಆಗಿದೆ. ಸತತ 3-4 ದಿನಗಳಿಂದ ನನ್ನ ಮನದ ಮಾತುಗಳನ್ನ ಸುದ್ದಿಗೋಷ್ಠಿ ನಡೆಸೋದ್ರ ಮುಖಾಂತರ ಹೇಳ್ತೇನೆ ಅಂತ ಹೇಳ್ಕೊಂಡು ಬರ್ತಾ ಇದ್ರು. 3 ದಿನಗಳಿಂದ ಯಾವ ಸುದ್ದಿಗೋಷ್ಠಿಯನ್ನು ಕೂಡ ಕರೆದಿರ್ಲಿಲ್ಲ. ಇವತ್ತು ಸುದ್ದಿಗೋಷ್ಠಿಗೆ ಟೈಮ್ ಫಿಕ್ಸ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾಜಿ ಸಿಎಂ ಮನದ ಮಾತುಗಳನ್ನ ಹಂಚಿಕೊಳ್ಳಲಿದ್ದಾರೆ. ಕಮಲ ತೊರೆದು ಕೈ ಹಿಡಿತಾರ ಸ್ಮೈಲ್ ಗೌಡ್ರು, ಅವರ ಮುಂದಿನ ನಿರ್ಧಾರ ಏನು, ಬಂಡಾಯ ಎದ್ದೇಳ್ತಾರಾ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಪ್ರಶ್ನೆಗಳು ಎದುರಾಗಿದೆ. ಇದೆಲ್ಲದಕ್ಕೂ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗಲಿದೆ ಅಂತಾನೆ ಹೇಳಬಹುದು. ತಮ್ಮ ಮುಂದಿನ ರಾಜಕೀಯ ನಡೆ ಬಗ್ಗೆ ತಿಳಿಸ್ತಾರಾ DVS ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ತಮ್ಮ ನಿರ್ಧಾರ ಏನು, ಏನ್ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಕುತೂಹಲ ಇದೆ. 11 ಗಂಟೆಗೆ ಮಾಧ್ಯಮದ ಜೊತೆ ಮಾತನಾಡಲಿದ್ದಾರೆ. 11 ಗಂಟೆಗೆ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ಹೀಗಾಗಿ ಮಾಜಿ ಸಿಎಂ sadananda gowda ಕಾಂಗ್ರೆಸ್ ಸೇರ್ತಾರಾ ಅಥವಾ ಬಂಡಾಯ ಹೇಳ್ತಾರಾ, ಪಕ್ಷದಲ್ಲೇ ಇರುವ ತೀರ್ಮಾನವನ್ನ ತೆಗೆದುಕೊಳ್ತಾರಾ, ಈ ಎಲ್ಲಾ ಪ್ರಶ್ನೆಗಳಿಗೂ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಂದ್ರೆ 11 ಗಂಟೆಗೆ ಉತ್ತರ ಸಿಗಲಿದೆ. ತಮ್ಮ ನಿವಾಸದಲ್ಲಿ ಮಾಧ್ಯಮದ ಜೊತೆ ಮಾತನಾಡಲಿದ್ದಾರೆ. 3 ದಿನಗಳ ಹಿಂದೆನೆ ನಾಳೆ ಎಲ್ಲವೂ ಕೂಡ ಹೇಳ್ತೇನೆ, ಸುದ್ದಿಗೋಷ್ಠಿಯ ಮೂಲಕ ನನ್ನ ಮನದ ಮಾತುಗಳನ್ನ ತಿಳಿಸ್ತೇನೆ ಅಂತ ಹೇಳಿದ್ರು. ಬಟ್ ಇದ್ದಕ್ಕಿದ್ದ ಹಾಗೆ ಆ ಕುರಿತಾಗಿ ಯಾವುದೇ ರಿಯಾಕ್ಷನ್ ಅನ್ನ ಕೊಡ್ಲಿಲ್ಲ. ಇನ್ನು ಕಾರ್ಯಕರ್ತರ ಸಭೆ ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷರ ಜೊತೆ ಮಾತುಕತೆಗಳನ್ನ ಕೂಡ ನಡೆಸಿದ್ರು. ಇನ್ನು ರಾಜ್ಯಾಧ್ಯಕ್ಷರು DVS ಮನವೊಲಿಸುವ ಕೆಲಸವನ್ನ ಕೂಡ ಮಾಡಿದ್ರು. ಯಾವುದೇ ಕಾರಣಕ್ಕೂ ಅವರು ಬಿಜೆಪಿಯನ್ನ ತೊರೆಯೋದಿಲ್ಲ ಅಂತ ಸ್ವತಃ ವಿಜಯೇಂದ್ರ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೂ ಕೂಡ DVS ರ ಮುಂದಿನ ನಿರ್ಧಾರ ಏನಾಗಿರ್ಲಿದೆ ಅನ್ನೋದ್ರ ಕುರಿತಾಗಿ ಅವರೇ ಸ್ಪಷ್ಟವಾಗಿ ತಿಳಿಸೋವರೆಗೂ ಒಂದಷ್ಟು ಅನುಮಾನಗಳಂತೂ ಇದ್ದೇ ಇದೆ ಅಂತಾನೆ ಹೇಳಬಹುದು. ಈ ಎಲ್ಲಾ ಅನುಮಾನದ ಪ್ರಶ್ನೆಗೆ ಇವತ್ತು DVS ಸುದ್ದಿಗೋಷ್ಠಿ ನಡೆಸೋದ್ರ ಮುಖಾಂತರ ಉತ್ತರಗಳನ್ನ ತಿಳಿಸಲಿದ್ದಾರೆ. ಸೊ ಕಾದು ನೋಡಬೇಕು. ಯಾಕಂದ್ರೆ ಈಗಾಗಲೇ ಮಗನಿಗೆ ಟಿಕೆಟ್ ಸಿಕ್ಲಿಲ್ಲ ಅಂತ ಹೇಳಿ ಮಾಜಿ ಸಚಿವ KS Eshwarappa ಬಂಡಾಯ ಎದ್ದಿದ್ದಾರೆ. ಅವರ ಹಾದಿಯನ್ನೇ ಹಿಡಿತಾರ DVS ಕೂಡ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.